ನಮಸ್ಕಾರ. ಅವತಾರ್ ಸಿಲ್ಕ್ ಕಾರವಾರ ಇದರ ನಾಲ್ಕನೇ ಶಾಖೆ ಕಾರ್ಕಳದಲ್ಲಿ ನಾವು ಅವತಾರ್ ಸಿಲ್ಕಿಂದ ಒಂದು ಕೊಡುಗೆ ಇಟ್ಟಿದ್ವಿ. ಯಾರು ಐದು ಸಲ ವಿಸಿಟ್ ಮಾಡಿ ಒಂದು ಐದು ಸಾವಿರಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡ್ತಾರೆ ಅವರಿಗೊಂದು ಲಕ್ಕಿ ಕೂಪನ್ ವಿನ್ನರ್ ಅಂತೊಂದು ಆ, ಕೊಡುಗೆಯನ್ನು ಇಟ್ಟಿದ್ವಿ. ಆ ಕೊಡುಗೆಯಲ್ಲಿ ಅವತಾರ್ ಸಿಲ್ಕ್ನ ಕಾರ್ಕಳ ಶಾಖೆಯಲ್ಲಿ ಖರೀದಿ ಮಾಡಿದಂಥ ಗ್ರಾಹಕರು ನಮ್ಮೊಟ್ಟಿಗೆ ಇವತ್ತಿದ್ದಾರೆ, ರಕ್ಷಿತಾ ನಿತಿನ್ ಪೂಜಾರಿ ಅವರು. ಇವರು ಆ, ಈ ಲಕ್ಕಿ ವಿನ್ನರ್ ಆಗಿದ್ದಾರೆ. ಅವರಿಗೆ ಅವತಾರ್ ಸಿಲ್ಕ್ನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಹಾಗೆ ಇವತ್ತೊಂದು ಆ ವಾಹನವನ್ನು ಅವರಿಗೆ ನೀಡುವ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಹಿತೈಷಿಗಳು, ಆ, ಹಿರಿಯರು ಆದಂಥ, ಸಮಾಜ ಸೇವಕರಾದಂಥ ಪ್ರಶಾಂತ್ ಕಾಮತ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಹಿರಿಯರು ಕೆ ಕೆ ಪ್ರಭು ಕಾರ್ಕಳ ಇವರು ಸಹ ಇದ್ದಾರೆ. ಇವರಿಗೆ ಸಹ ಆ, ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಸಂಸ್ಥೆಯ ಮಾರ್ಗದರ್ಶಕರು ಪಾಂಡುರಂಗ್ ಕಿಣಿಯವರು ಸಹ ನಮ್ಮೊಟ್ಟಿಗಿದ್ದಾರೆ. ನಮ್ಮ ಹಿತೈಷಿಗಳು, ನಾವಿಲ್ಲಿ ಕಾರ್ಕಳ ಬರುವಾಗ ನಮಗೆ ಕಾರ್ಕಳ ಹೊಸ ಊರಾಗಿತ್ತು. ಆಗ ನಮ್ಮೊಟ್ಟಿಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಪ್ರೋತ್ಸಾಹಿಸಿದಂಥ ಶ್ರೀನಿವಾಸ್ ಅವರು, ಕಪಿಲ ಡಿಟೇಲ್ ನಾ ಶ್ರೀನಿವಾಸ್ ಮಾಮ್ ಅವರಿಗೆ ಸಹ ಸ್ವಾಗತವನ್ನು ಬಯಸ್ತೇನೆ.
ನಮಸ್ತೆ ಎಲ್ರಿಗೂ. ಇವತ್ತಿ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಇವರು ಇವತ್ತು ಸಂಸ್ಥೆಯ ಮಾಲಕಕಮ್ಮ ಇವರು ಓ, ಮಾರ್ಗದರ್ಶಕರಾದ ಪಾಂಡುರಂಕಿಣಿಯವರು, ಅವರ ಫ್ಯಾಮಿಲಿಯವರು ಮತ್ತು ಕೆ ಕೆ ಪೈಗಳು ಮತ್ತು ವಿಜಯಕ್ಕನವರು ಮತ್ತು ಇದು ಆಡಳಿತವರು ನೋಡುವ ವಿಕ್ರಮ್ ಅವರು ಮತ್ತು ಇವತ್ತು ವಿನ್ ಆದವರು, ಅಂದರೆ ವಿಶೇಷವಾಗಿ ಇವತ್ತು ಗಿಫ್ಟ್ ವೋಚರಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಯಾರು ವ್ಯಾಪಾರ ಮಾಡ್ತಾರೆ ಅವರಿಗೋಸ್ಕರ ವಿಶೇಷವಾಗಿ ಅವರಿಗೆ ಇಡೀ ಕಾರ್ಕಳ ತಾಲೂಕಲ್ಲಿ ಅಂತಲ್ಲ, ಒಟ್ಟಿಗೆ ಅವರಿಗೆ ಒಂದು ಇವತ್ತು ಲಕ್ಕಿಯಲ್ಲಿ ಅವರು ಅದೃಷ್ಟಶಾಲಿ ಅವರಾಗಿದ್ದಾರೆ. ಹಾಗೆ ಅವರಿಗೆ ಈ ಮೂಲಕ ವಾಹನವನ್ನು ಅವರು ಇದು ಕೊಡ್ತಾ ಇದ್ದಾರೆ ಈ ಸಂಸ್ಥೆಯಿಂದ. ಈ ಸಂಸ್ಥೆ ಮತ್ತು ಇಲ್ಲಿ ಆಡಳಿತ ವರ್ಗದಲ್ಲಿ ಇದ್ದ ಎಲ್ಲ ಸ್ಟಾಫ್ಗಳಿಗೆ ನನ್ನ ನಮಸ್ಕಾರ ಮಾಡ ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಇನ್- ಇದು ಒಂದು ವರ್ಷಕ್ಕೆ ಈಗ ಪಾದಾರ್ಪಣೆ ಆಗ್ತಾ ಉಂಟು, ಬಹುಶಃ ಇನ್ನೆರಡು ತಿಂಗಳಲ್ಲಿ ಇದು ಇನ್ನಷ್ಟು ಉಜ್ವಲ ಆಗಲಿ. ಇವರು ನಾಲ್ಕನೇ ಬ್ರಾಂಚ್ ಆಯಿತು, ತುಂಬ ಬ್ರಾಂಚಸ್ ಆಗಲಿ ಅಂತ ನಾನು ಹೇಳಿಕೊಳ್ತಾ ಇದ್ದೇನೆ. ಮತ್ತು ಇವರ ಆಡಳಿತ ಪಾಲುದಾರರಾದ ಮಂಗಲದಾಸ್ ಕಾಮತ್ ಅವರು, ಅವರ ಮಗ, ಎಲ್ರಿಗೂ ಸಹ ನಾನು ಇವತ್ತು ನಮಗೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನ ಕೊಟ್ಟದಕ್ಕೆ ಅವರಿಗೆ ಮತ್ತು ಇಲ್ಲಿದ್ದ ಪಾಂಡುರಂಗ ಮಾಮು ಮತ್ತು ಎಲ್ಲ ಆಡಳಿತ ವರ್ಗದವರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ನಮಸ್ತೆ ಎಲ್ಲರಿಗೂ. ನಾವು ಮದುವೆಗಂತ ಇಲ್ಲಿ ಪರ್ಚೇಸ್ಗೆ ಬಂದಿದ್ವಿ. ಮತ್ತೆ ತುಂಬಾ ಜನ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ರು. ಹಾಗೆ ನಾವು ಸಹ ಮದುವೆಗಂತ ಪರ್ಚೇಸ್ ಮಾಡ್ಲಿಕ್ಕೆ ಬಂದು ಇಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿಯ ಸಾರಿಗಳೆಲ್ಲ ಇದೆ, ಡ್ರೆಸ್ ಕೂಡ ಇದೆ. ಖುಷಿ ಆಯ್ತು ಇಲ್ಲಿದ್ದು ಸ್ಟಾಫ್ ಹಾಗೆ ಎಲ್ರ ಬಗ್ಗೆ ಕೂಡ ಖುಷಿ ಆಯ್ತು. ಮತ್ತೆ ಇಲ್ಲಿ ಕೂಪನ್ ಇತ್ತು, ಲಕ್ಕಿ ಕೂಪನ್. ಅದರಲ್ಲಿ ಫೈವ್ ವಿಸಿಟ್ ಇತ್ತು. ಅದರಲ್ಲಿ ನಮ್ದು ಫೈವ್ ವಿಸಿಟ್ ಕಂಪ್ಲೀಟ್ ಆಗಿತ್ತು. ಲಾಸ್ಟ್ ಲಕ್ಕಿ ವಿನ್ನರ್ಗೆ ಸ್ಕೂಟಿ ಇತ್ತು. ನಮ್ಗೆ ಆ ಲಕ್ಕಿ ಕೂಪನ್ ಡ್ರಾ ಆಯ್ತು, ನಮ್ಗೆ ಸ್ಕೂಟಿ ಡ್ರಾ ಆಯ್ತು. ಖುಷಿ ಆಯ್ತು ಇಲ್ಲಿ ಪರ್ಚೇಸ್ ಮಾಡಿ.